ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬೆಂಡಿಗೆರೆ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗುತ್ತದೆ ಅದರಲ್ಲಿ ಅಂಜಲಿ ಕುಮಾರಿ ಅಂಜಲಿ ಅನ್ನೋರದು ಕೊಲೆಯಾಗಿರುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿ ಗಿರೀಶ್ ಗಿರೀಶ್ ಸಾವಂತಿ ಈತನು ಗಿರೀಶ್ ಅಲಿಯಾಸ್ ವಿಶ್ವಾಸ ಸಾವಂತಿ ಈತನು ಕೊಲೆ ಆದ ಮೇಲೆ ತಲೆ ಮರೆಸಿಕೊಂಡಿರ್ತಾನೆ ಸೊ ತಲೆ ಆರೋಪಿಯ ಪತ್ತೆ ಕಾರ್ಯ ಕುರಿತು ನಾವು ತಂಡಗಳನ್ನ ರಚನೆ ಮಾಡಿದ್ವಿ ಸುಮಾರು ಎಂಟು ತಂಡ ನಿನ್ನೆ ರಾತ್ರಿವರೆಗೆ ಎಂಟು ತಂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಮಾಹಿತಿನ ಕಲೆ ಹಾಕಿ ನಾವು ತನಿಖೆ ಮಾಡ್ತಿರಬೇಕಾದರೆ ರೈಲ್ವೆ ಪೊಲೀಸ್ ರೈಲ್ವೆ ಪೊಲೀಸು ಎಸ್ ಪಿ ಮತ್ತು ಅವರ ಸಿಬ್ಬಂದಿಯವರ ತ ಮಾಹಿತಿ ಮತ್ತು ಸಹಕಾರದೊಂದಿಗೆ ಆರೋಪಿ ಗಿರೀಶ್ ಈತನನ್ನು ನಾವು ನಿನ್ನೆ ಹನ್ನೊಂದು ಗಂಟೆ ಸುಮಾರಿಗೆ ರಾತ್ರಿ ವಶಕ್ಕೆ ಪಡ್ಕೊಂಡಿದ್ದೀವಿ ಅವನಿಗೆ ಟ್ರೈನಿಂದ ಬಿದ್ದ ಕಾರಣ ಅವನಿಗೆ ತೀವ್ರವಾದ ತಲೆ ಮತ್ತು ಮುಖಕ್ಕೆ ಗಾಯ ಆಗಿದೆ ಅವನಿಗೆ ಈಸ್ ಎನ್ ಟ್ರೌಮಾ ಕೇರ್ ಅಂಡರ್ ಗೋಯಿಂಗ್ ಟ್ರೀಟ್ಮೆಂಟ್ ಸೊ ಅವನಿಗೆ ದಾವಣಗೆರೆಯಿಂದ ಇಲ್ಲಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ ಶಿಫ್ಟ್ ಮಾಡಿ ಈಗ ಸದ್ಯ ಅವನು ಇನ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾನೆ ಟ್ರೀಟ್ಮೆಂಟಿಂದ ಅವನು ಗುಣಮುಖ ಆದಮೇಲೆ ನಾವು ಮತ್ತೆ ಅವನ್ನ ಪೊಲೀಸ್ ವಶಕ್ಕೆ ಪರ್ ಪಡ್ಕೊಂಡು ತನಿಖೆಯನ್ನು ಮುಂದುವರಿಸ್ತೀವಿ ಅದು ಟ್ರೈನಿಂದ ಟ್ರೈನಿಂದ ಹೇಗೆ ಬಿದ್ದ ಯಾಕೆ ಬಿದ್ದ ಅದು ಅವನು ಯಾವಾಗ ಅವನು ಸ್ಟೇಟ್ಮೆಂಟ್ ಕೊಡೋಕ್ಕೆ ಅವನು ಒಂದು ಸ್ಥಿತಿಗೆ ಬರ್ತಾನೆ ಅವನೇ ಹೇಳಬೇಕಾಗಿದೆ ನಮಗೆ ಮತ್ತೆ ಅದು ಬೇರೆ ಬೇರೆ ಇಂದನು ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಸೊ ಈಗ ಜಸ್ಟ್ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಬೆಳಗಿನ ಇವತ್ತು ಬೆಳಗಿನ ಜಾವ ಅವನಿಗೆ ನಾವು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ ಇನ್ನು ನಾನು ಹೇಳಿದ ಹಾಗೆ ಅವನು ಟ್ರೀಟ್ಮೆಂಟ್ ಅಲ್ಲಿ ಇರೋದ್ರಿಂದ ತೀವ್ರ ಗಾಯ ಆಗಿರೋದ್ರಿಂದ ಅವನು ಸ್ಟೇಟ್ಮೆಂಟ್ ಕೊಡುವ ಸ್ಥಿತಿಯಲ್ಲಿಲ್ಲ ಪ್ರಸ್ತುತ ಅವನು ಹೆಡ್ ಹೆಂಡ್ ಹೆಡ್ ನಮ ನಮಗೂ ಇವೆಲ್ಲ ಮಾಹಿತಿಗಳು ಕೇಳಿ ಬರ್ತಾ ಇದೆ ಬಟ್ ಒಂದನ್ನು ನಾವು ತನಿಖೆ ಮಾಡದೆ ಪರಿಶೀಲನೆ ಮಾಡದೆ ಪುರಾವೆ ಇಲ್ಲದೆ ನಾವು ನಮಗೆ ಆಗೋದಿಲ್ಲ ಬಟ್ ನೀವು ಹೇಳಿದ ಪ್ರತಿಯೊಂದು ಅಂಶ ನಮ್ಮ ಗಮನದಲ್ಲೂ ಇದೆ ಅದರ ಬಗ್ಗೆ ಎಲ್ಲನೂ ನಾವು ತನಿಖೆ ಮಾಡ್ತೀವಿ ಈಗ ಸದ್ಯ ಈಗ ನಾಲ್ಕು ನಾಲ್ಕೂವರೆ ಸುಮಾರಿಗೆ ಅವನು ನಮ್ಮ ಕಸ್ಟಡಿಗೆ ಬಂದಿದ್ದಾನೆ ಟ್ರೀಟ್ಮೆಂಟ್ ಆಗಿ ಅವನು ಅವನು ಸ್ಟೇಟ್ಮೆಂಟ್ ಕೊಡೋ ಸ್ಥಿತಿಗೆ ಬಂದ ಮೇಲೆ ನಾವು ಏನು ತನಿಖೆಯನ್ನ ಕೈಗೊಂಡಿದ್ದೀವಿ ಇನ್ನ ಚುರುಕುಗೊಳಿಸಿ ಇನ್ನಷ್ಟು ಮಾಹಿತಿ ನಮಗೆ ಏನ್ ತಿಳಿದು ಬರುತ್ತೆ ತಮ್ಮೆಲ್ಲರ ಜೊತೆ ಹಂಚ್ ಹೆಡ್ ಇಂಜುರಿ ಹೆಡ್ ಇಂಜುರಿ ಆಗಿದೆ ಫೇಸ್ ಇಂಜುರಿ ಆಗಿದೆ ಅವನು ಇಂದ ಬಿದ್ದ ಅಂತ ಹೇಳಿ ರೈಲ್ವೆ ಪೊಲೀಸರು ಅವನಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿರ್ತಾರೆ ಅದು ಯಾವ ಕಾರಣಕ್ಕಾಗಿ ಬಿದ್ದ ಹೇಗೆ ಆಯ್ತು ಅದು ಇನ್ಸಿಡೆಂಟ್ ಅವರು ತನಿಖೆ ಮಾಡೋದಿದೆ ನಾವು ಸಹ ತನಿಖೆಯಲ್ಲಿ ಆ ಅಂಶಗಳನ್ನ ಪರಿಶೀಲಿಸ್ತೀವಿ ಇನ್ಫಾರ್ಮೇಶನ್ ಅವನು ಇಂದ ಅವನ ಅವನ ಪ್ರೈಮರಿಯಾಗಿ ನಮಗೆ ಕೇಳಿ ಬರುವ ನಮಗೆ ತಿಳಿದು ಬಂದಿರೋ ಮಾಹಿತಿ ಅವನು ಗೋವಾ ಮಹಾರಾಷ್ಟ್ರ ಕಡೆ ಹೋಗಿ ತಲೆ ಮರೆಸ್ಕೋಬೇಕು ಅಂತ ಹೇಳಿ ಅವನು ಪ್ಲಾನ್ ಇತ್ತು ಆ ಕಡೆ ಹೊರಟಿದ್ದ ಅವನು ಮಧ್ಯದಲ್ಲಿ ಇದೊಂದು ಇನ್ಸಿಡೆಂಟ್ ನಡೆದಿದೆ ಆಸ್ ಐ ಸೆಡ್ ಇನ್ವೆಸ್ಟಿಗೇಷನ್ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದೀವಿ ನಮಗೆ ಏನೇನು ಅಂಶಗಳು ನಮಗೆ ತಿಳಿದು ಬರುತ್ತೆ ಕಾಲ ಕಾಲಕ್ಕೆ ತಮ್ಮ ಜೊತೆ ಶೇರ್ ಮಾಡ್ತೀವಿ ನಾವು ಅದು ರೈಲ್ವೆ ಪೊಲೀಸ್ ಅವರು ತನಿಖೆ ಮಾಡ್ತಾ ಇದ್ದಾರೆ ನಾವು ತನಿಖೆ ಮಾಡ್ತಾ ಇದೀವಿ ನಾನು ಈಗಾಗಲೇ ಹೇಳಿದ ಹಾಗೆ ತಮ್ಮ ಮುಂದೆ ಏನಾದರೂ ಒಂದು ಹೇಳಬೇಕು ಅಂದ್ರೆ ಒಂದು ಪ್ರೂವ್ ಆಗಿ ಒಂದು ಏನಾದರೂ ನನ್ನ ಹತ್ರ ಒಂದು ಎವಿಡೆನ್ಸು ಪುರಾವೆ ಇದ್ದಾಗ ನಾನು ನಿಮಗೆ ಕಾನ್ಫಿಡೆಂಟ್ ಆಗಿ ಹೇಳಬಹುದು ಅದಕ್ಕಿನ್ನ ಸಮಯ ಹಿಡಿಯುತ್ತೆ ನಾವು ನಿಮಗೆ ಏನ್ ಡೆವಲಪ್ಮೆಂಟ್ಸ್ ಇದೆ ನಿಮಗೆ ಇವನು ಈಸ್ ಬಿ ಅಫೆಂಡರ್ ಪ್ರಾಪರ್ಟಿ ಅಫೆಂಡರ್ ಬೈಕ್ ಲಿಫ್ಟರ್ ಅವನು ಬೈಕ್ ಲಿಫ್ಟಿಂಗ್ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ನಾಲ್ಕು ಪ್ರಕರಣಗಳು ದಾಖಲಾಗಿ ನಾಲ್ಕು ಪ್ರಕರಣಗಳಲ್ಲಿ ಅವನು ಅರೆಸ್ಟ್ ಆಗಿದ್ದ ಅವನು ಈಸ್ ಅ ಪ್ರಾಪರ್ಟಿ ಅಫೆಂಡರ್ ಬಿ ಕ್ರಿಮಿನಲ್ ಅದೆಲ್ಲ ನಾವು ಅಲ್ಲ ಆ ಮಾಹಿತಿ ಎಲ್ಲ ನಮಗೂ ಇದೆ ನಾನು ಹೇಳಿದಿನಿ ತನಿಖೆಯಲ್ಲಿ ವಿತ್ ಎವಿಡೆನ್ಸ್ ಐ ವಿಲ್ ಕನ್ಫರ್ಮ್ ಆಲ್ ದೋಸ್ ಡಿಟೇಲ್ಸ್ ಟ್ರೈನ್ ಟ್ರೈನು ಈ ಟ್ರೈನ್ ಟ್ರಾವೆಲಿಂಗ್ ಟುವರ್ಡ್ಸ್ ಬೆಳಗಾವಿ ಈಗ ನಮ್ಮ ಮಾಹಿತಿ ಪ್ರಕಾರ ಅವನು ಇಲ್ಲಿ ಫಸ್ಟ್ ಇಲ್ಲಿಂದ ಬಸ್ ಸ್ಟಾಪ್ ಹೋಗ್ತಾನೆ ಬಸ್ ಸ್ಟಾಪ್ ಇಂದ ಮೊದಲು ದಾವಣಗೆರೆ ಬಸ್ ಹತ್ತಾನೆ ಮತ್ತೆ ಇಳಿದಿದ್ದಾನೆ ಮತ್ತೆ ಹಾವೇರಿಗೆ ಬಸ್ ಹತ್ತಿದಾನೆ ಹೋಗಿ ಅಲ್ಲಿಂದ ಮೈಸೂರು ಹೋಗಿದೀನಿ ಅಂತ ಹೇಳಿ ಹೇಳ್ತಾನೆ ವಿಚ್ ಹ್ಯಾಸ್ ಟು ಬಿ ವೆರಿಫೈಡ್ ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಅವನ ಹತ್ರ ಮೊಬೈಲ್ ಆಗಿ ಆಗ್ಲಿ ಬೇರೆ ಯಾವ್ದು ಎಕ್ವಿಪ್ಮೆಂಟ್ ಇರ್ಲಿಲ್ಲ ಸೊ ಈಗ ಬರೀ ಅವನ ಸ್ಟೇಟ್ಮೆಂಟ್ ಮೇಲೆ ನಾವ್ ಏನು ನಂಬರ್ ಆಗೋದಿಲ್ಲ ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ ಅಲ್ಲಿ ಅವಳು ಬ್ಲಾಕ್ ಮಾಡಿದ್ಲು ಹುಡುಗಿ ಅಂತ ಹೇಳಿ ಹೇಳ್ತಾ ಇದ್ದಾನೆ ಆಮೇಲೆ ನಂದು ಪ್ರೀತಿ ಇತ್ತು

ಒಂದ್ ಕಡೆ ಕೆಲಸ ಇಲ್ಲ ಮರ್ಡರ್ ಆಗಿ ಒಂದ್ ದಿವಸ ಅ ಟೈಮ್ ಈಗ ಹದಿನೈದನೇ ತಾರೀಕು ಬೆಳಗ್ಗೆ ಪ್ರಕರಣ ದಾಖಲಾಗುತ್ತೆ ಕೊಲೆ ಆಗುತ್ತೆ ಅದಾದ್ಮೇಲೆ ಅವನು ತಪ್ಪಸ್ಕೊಂಡಿರೋದು ಅರೌಂಡ್ ಟ್ವೆಂಟಿ ಅವರ್ಸ್ ಪ್ಲಸ್ ಡಿಫರೆನ್ಸ್ ಅಲ್ಲಿ ಸೆಕ್ಯೂರ್ ಮಾಡಿದೀವಿ ಅದು ಏನಿದೆ ಅದನ್ನು ಪರಿಶೀಲನೆ ಹೌದು ಅವತ್ತೇ ಬಂದಿದ್ದಾನೆ ಅವತ್ತೇ ಬಂದಿದ್ದೀನಿ ಅಂತ ಹೇಳ್ತಾ ಅವನು ಮೈಸೂರಲ್ಲಿ ಕಳೆದ ಆರು ತಿಂಗಳಿಂದ ಮೈಸೂರಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಅವನು ಕೆಲಸ ಮಾಡ್ತಿದ್ದ ಅಂತ ಹೇಳಿ ನಮಗೆ ಗೊತ್ತಾಗಿದೆ ಸೊ ವಿಲ್ ಚೆಕ್ ಎವಿಡೆನ್ಸ್ ಮಾಡುತ್ತೀವಿ ಇನ್ವೆಸ್ಟಿಗೇಷನ್ ಅಂತಂದ್ರೆ ಇನ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಇಲ್ಲ ನಾವು ಈಗ ಪೊಲೀಸ್ ವಶಕ್ಕೆ ತಗೊಂಡಿದೀವಿ ನಾವು ಸೊ ನಮ್ಮ ಕಸ್ಟಡಿ ಪೊಲೀಸ್ ಕಸ್ಟಡಿ ಓನ್ಲಿ ಬಟ್ ಅವನು ಫಿಟ್ ಆದ್ಮೇಲೆ ಕೋರ್ಟ್ ಗೆ ಪ್ರೊಡ್ಯೂಸ್ ಮಾಡಿ ಆಮೇಲೆ ಇನ್ವೆಸ್ಟಿಗೇಷನ್ಗೆ ಮತ್ತೆ ಕಸ್ಟಡಿಗೆ ತಗೋತೀವಿ ಸೀರಿಯಸ್ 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 ಇಂಜುರಿ ಇದೆ ಬಿಕಾಸ್ ತಲೆಗೆ ಇದೆ ತಲೆಗೆ ಮುಖಕ್ಕೆ ಗಾಯ ಆಗಿರೋದ್ರಿಂದ ಇಂಜುರಿ ಸೀರಿಯಸ್ ಇದೆ ಅಲ್ಲ ನಾನು ಅವನಿಗೆ ಮಾತಾಡಿಸಿದ್ದೀನಿ ಸದ್ಯ ಅವನು ಕ್ಲಿಯರ್ ಆಗಿ ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಬಿಕಾಸ್ ಆಫ್ ಟ್ರೀಟ್ಮೆಂಟ್ ಮೆಡಿಸಿನ್ಸ್ ಇರಬಹುದು ನಾವು ಡಾಕ್ಟರ್ಸ್ ಜೊತೆ ಅವರ ಕ್ಲಿಯರೆನ್ಸ್ ತಗೊಂಡು ಫರ್ದರ್ ಮಾಡಿ ಈಗ ಸತ್ಯ ಆಗಲ್ಲ ಮಾಹಿತಿ ಇದೆ ಬಂದಿಲ್ಲ